ಹಲೋ ಫ್ರೆಂಡ್ಸ್, ನಾವು ಹೊಂಟಿದ್ದೇವೆ ಇವತ್ತು ಒಂದಲ್ ಕಡೆ. ಎದಕ್ಕಂದ್ರೆ ಅಲ್ಲಿ ಹೊಟ್ಟೆನ್ ತೆಗೆಯೋದು ಫೇಮಸ್ ಅದ, ಅದಕ್ಕೆ ಹೊಂಟಿದ್ದೆವು. ನೋಡ್ರಿ, ಟೋಲ್ ನಾಕಕ್ಕೆ ಬಂದೆ. ರಾತ್ರಿ 3ಕ್ಕೆ ಇರೋದು, 3 ಗಂಟೆಗೆ ಟೋಲ್ ನಾಕಕ್ಕೆ ಬರೋದು ನಾ.
फिर से आ गए रे बाबा इधर, जहर खाने का पैसा नहीं है तो जा रे जा।
यार तू कुछ।
ಥಂಡಿ ರೀ ಭಾಳ ಮತ್ತು ಟೋಲ್ ನಾಕ ಫೇಮಸ್ ರೀ ಮತ್ತು ಅಲ್ಲಿ ಅದಕ್ಕಂದು ಹೊಂಟಿದ್ದೇವೆ ಒಂದಾಲ್ಕ. ಹೊಟ್ಟೆಂದ ಯಾರು ತಗೊಳತ್ತ ಒಂದಾಲ್ಕ ಹೋರಿ, ಫೇಮಸ್ ಅದ. ನೋಡ್ರಿ, ಇದು ಒಂದಾಲ್ ನೋಡ್ರಿ. ಇದು ಥಂಡಿ ಎಲ್ಲ ಭಾಳ ಬಿಟ್ಟದ, ಯಾರಿಗೆ ಹೇಳದ್ರಿ. ನಮಗೆ ಬಂದ ಥಂಡಿ ನಮ್ಗೆ ಹೇಳೋದು ಅಲ್ಲಿ ನೋಡ್ರಿ, ತೋರಿಸ್ತ ನೋಡ್ರಿ ಅಲ್ಲಿ ಹೋಯ್ತು ಥಂಡಿ ನೋಡ್ರಿ ಹೆಂಗದ. ನಡಗಲಕತ್ತೀನಿ ನಾ ಒಳಗೆ ಕಾರ್ನಾಗ ಕೂತೀನಿ ಅಂದ್ರೆ ಥಂಡಿ ಬಿಟ್ಟದ್ರಿ. ಬರ್ಪ್ ಆಗ್ಯದ್ರಿ ಎಲ್ಲ ಸುತ್ತ ಬರ್ಪ್ ಆದಂಗೆ ಆಗ್ಯದ. ಏನು ಮಾಡೋದು, ಥಂಡಿ ಹತ್ತಿ ಹತ್ತಿ ನಡಗೆ ನಡಗ್ಲಕತ್ತೀನಿ ರೀ.
ಹಸಿರ ತೋಳಿನಲಿ ಬೆಂಕಿಯ ಕೂಸ
ನೋಡ್ರಿ ಭಾಳ ಅದ್ರಿ ಥಂಡಿ, ಹೇಳಪ್ಲಿಲ್ಲ ಅಂತ ಪರಿ ಥಂಡಿ ಅದ ಖರೆ. ಥಂಡ್ಯಾಗ ಒಂದು ಕಪ್ ಚಾ ಕುಡಿಬೇಕಂದ್ರೆ ಅಂಗಡಿ ತೆರೆದಿರಿ ಏನ ಈಗ ಚಾ ಕುಡಿಬೇಕಂತ ಹೋತೀನಿ ನೋಡ್ರಿ. ಚಾ ಕಪ್ ಸುದೇಕ್ ನಡಗ್ಲಕತ್ತ ಥಂಡಿ ಹೋತ ಥಂಡಿ ಅಂತ ಕುಡ್ಲಿಕತ್ತೀನಿ ಒಂದು ಚಾ ರೀ. ನೋಡ್ರಿ ಅಲ್ಲಿ ತೋರಿಸ್ತೀನಿ ನೋಡ್ರಿ, ಇದೇ ನೋಡ್ರಿ, ಇಲ್ಲಿ ಹೋಗ್ಬೇಕ್ರಿ, ಚಲೋ ಅವ್ರ ಅಲ್ಲೇ ಹೊಟ್ಟೆ ತೆಗಿಯೋರು ಫೇಮಸ್. ಹಂಗೆ ಥಂಡಿ ಬಿಟ್ಟಿತ್ತು. ಇಲ್ಲಿ ನೋಡ್ರಿ ಉರಿ ಹಚ್ಚಿದ್ರು ಕಾಸ್ಕೋತ ನಿಂತೇವ್ರಿ ಇಲ್ಲಿ.
ಕಾಯುವ ಕರುಣಾಮಯ್ಯ.
ಭಾಳ ಥಂಡಿ ಅದ್ರಿ. ಮತ್ತೆ ಈಗ ಇಲ್ಲೂ ಕೊಡ್ತಾರ್ರಿ ಮತ್ತು ಔಷಧಿ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈಗ ಇದನ್ನು ಕೊಡ್ತಾರ್ರಿ ಔಷಧಿ, ಇಲ್ಲೇನು ಬ್ಯಾಡ್ರಿ, ಅಲ್ಲಿ ಹೋಗ್ರಿ ಚಲೋ ಅದ.
समझ रहे हो? समझ रहे हो आप? समझ रहे हो ना?
ನೋಡ್ರಿ ಹೊತ್ತು ಹೊಂಡ ಬಳಕ ಇದೊಂದು ಕಾರಿನ ಬಲ್ಲಿ ವಿಡಿಯೋ ಹಾಕೀನಿ ರೀ. ಮತ್ತೆ ಹೊಳ್ಳಿ ಹೊಂಟಿದೇವ್ರಿ ಊರ ಕಡೆ. ಇದು ಬಿಜಾಪುರ ಮತ್ತು ಸೊಲ್ಲಾಪುರ ಬೈಪಾಸ್ ಅದ ರೀ. ನನಗೊಂದು ಅಲ್ಲಿ ಮುಂದೆ ಶಿಖರ್ ಕಾಣಿಸ್ತದ ರೀ, ಅದಕ್ಕನ್ನ ವಿಡಿಯೋ ಮಾಡೀನಿ. ನಿಮ್ಗೆ ಯಾರಿಗ್ಯಾರಿಗೆ ಕಾಣಿಸಿದ್ರೆ ಕಮೆಂಟ್ ಹಾಕ್ರೋಣ ಯಾವ ದೇವ್ರದು ಅಂತ. ಹಾಗೆ ಫಾಲೋ ಲೈಕ್ ಮಾಡ್ಕೋರಿ, ಏನಾಗಲ್ಲ, ರೊಕ್ಕ ಖರ್ಚಾಗಲ್ಲ ನಿಮ್ಮದು. ಒಂದು ಫಾಲೋ ಒಂದು ಲೈಕಿಗೆ ಏನಾಗ್ತದ, ಒಂದು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬೆಳೆಸ್ರಿ, ಬೆಳೆಯೋರು ಬೆಳೆಸ್ರಿ, ಏನಾಗಲ್ಲ, ನಿಮ್ದೇನು 1 ರೂಪಾಯಿ ತೊಗೊಳಲ್ಲ ನಾವು.
ಮಣ್ಣ ತಿಂದು ಸಿಹಿ ಹಣ್ಣ
ಎಲ್ಲ ಕಡೆ ವಿಡಿಯೋ ಮಾಡ್ಲಕತ್ತೀನಿ ನಾ, ಎಲ್ಲಿ ಹೋಗ್ತೀನಿ ಅಲ್ಲಿ ಎಲ್ಲ ಒಂದು ಲೈಕ್ ಒಂದು ಫಾಲೋಕ್ಕೆ ಏನಾಗ್ತದ ಯಾರಿಗೆ ಗೊತ್ತು. ಏನು ಹೈಂದಪ್ಪ, ಏ ನಾ ನಿಮಗೆ ರೊಕ್ಕ ಕೊಡ್ರಿ ಅತ್ತೆ ಕೊಟ್ಟೆ ಹೋರಿ ಅತ್ತೇನು ಅಂದಿಲ್ಲಲ್ಲ, ಇಲ್ಲ. ಬರೀ ಜಸ್ಟ್ ಒಂದು ಲೈಕ್ ಒಂದು ಫಾಲೋ, ಚಲೋ ಅನ್ಸದಿರಿ ಕಮೆಂಟ್, ಎಲ್ಲಾರು ತಪ್ಪದಿಟ್ಟು ಕಮೆಂಟ್ ಬೆಳೆಸ್ಬೇಕ್ರಿ. ಯಾಕಂದ್ರೆ ಸುಮ್ ಹಾಗೆ ಮಾಡ್ಕೋತ ಹೊಂಟಾನಂದ್ರೆ ಅಂದ್ರೆ ನೀವು ನಂಗೆ ಸಪೋರ್ಟ್ ಮಾಡಿದ್ರೆ ನಾ ಹಾಗೆ ಮಾಡ್ಲಿಕ್ಕೆ ನನಗೂ ಒಂದು ಇಂಟ್ರೆಸ್ಟ್ ಬರ್ತದೆ. ನೋಡ್ರಿ ಅಲ್ಲಿ ಶಿಖರ್ ಕಾಣಿಸ್ಲಿಕತ್ತ ನೋಡ್ರಿ, ಇದು ಯಾವ ದೇವ್ರ ಗುಡಿ ಇದು ಶಿಖರ್ ಕಮೆಂಟ್ ಮಾಡ್ರಿ ನೋಡೋಣ. ಒಂದರೆ ಮಾಡ್ರಿ ಫ್ರೆಂಡ್ಸ್, ಒಂದು ಏನು ಮಾಡಲಾಗಿರಿ ನಾ ಹೇಳುದು.
ಬೆಳಕಿನ ಕೂಸಿಗೆ ಕೆಂಡದ
ಹೆಂಗ ತಾನೇ ಮಾಡಂಗೆ ಮಾಡಲಿ, ಬಿಟ್ರೆ ಬಿಡ್ಲಿ ಅಂತ ನೀವು ಅಂತೀರಿ. ನನಗೆ ಮಾಡ್ಬೇಕನ್ನೋ ಒಂದು ಇಂಟ್ರೆಸ್ಟ್ ಜಾಸ್ತಿ ಅದ, ಅದಕ್ಕೆ ಕಮೆಂಟ್ ಮಾಡಿರಿ ಊರು ಯಾವ ಊರು ಮತ್ತು ಶಿಖರ್ ಕಾಣಿಸುದು ಯಾವಾಗ ಯಾವ ದೇವ್ರದ್ದು.
ಕೂಸಿಗೆ
ಅದು ಬಿಡ್ರಿ, ಇಲ್ಲಿದ್ರೆ ನೋಡ್ರಿ ಕಮೆಂಟ್ ಮಾಡ್ರಿ ಯಾವ್ರದಂತ. ಏನು ಹೇಳೋದಪ್ಪ, ನಮ್ಮ ಫ್ರೆಂಡ್ಸ್ ಒಬ್ರು ಫಾಲೋನೇ ಮಾಡ್ಕೊಲಾಗ್ಯಾರ. ಎಷ್ಟು ಕಷ್ಟಪಡ್ಲಕತ್ತೀನಿ ಗೊತ್ತದ ಆ ವಿಡಿಯೋ ಮಾಡ್ಲಕ್ಕ. ಥಂಡ್ಯಾಗ ಎದ್ದಿನ, ಥಂಡೆ ಎದ್ದು ಹೋಗೋ ಸುದಕ್ಕೆ ವಿಡಿಯೋ ಹಾಕೀನಿ ನಿಮ್ಗೆ ಇವತ್ತು.
ನಡೆಯಲೇಬೇಕು ಸೋಲಿಲ್ಲದ ಹೋರಾಟ.
ಹಾಗೆ ಬಂದೇರಿ ಊರಿಗೆ ಬರ್ನ ನಮ್ಮ ಅಕ್ಕನ ಮಗಳು ಹೋಗ್ಬೇಕು ಶಟ್ಕೊಂಡ್ ಕೂತಾಳ್ರಿ. ಯಾಕಂದ್ರೆ ಆಕಿ ನಂಗೆ ಮೊನ್ನೊಂದು ಗಿಫ್ಟ್ ಕೊಟ್ಟಾಳ್ರಿ, ಅದು ಹೊಳ್ಳಿ ಬೇಕತ್ತ. ಅಂದನ ಗಿಫ್ಟ್ ಕೊಟ್ರದು ಅಂದ್ರೆ ಹೊಳ್ಳಿ ಕೊಡ್ತಾರೆ ರೀ. ಆಯ್ತು, ಬೇಕಂದ್ರೆ ನಿನ್ನ ನಾಳೆ ನಿನ್ನ ಮದ್ಯಾಗ ಕೊಡ್ತೀನಿ ಹೇಳತ್ ಹೇಳ್ದ. ಮತ್ತೆ ಇನ್ನೇನು ಮಾಡೋದ್ರಿ, ಅನ್ನನ ಒಂದು ತುಸು ಗಪ್ ಆಗ್ಯಾಳ್ರಿ. ಮದಿ ಅನ್ನ ಖುಷಿ ಪಟ್ಟಳು ನೋಡ್ರಿ, ಹೆಂಗೆ ಖುಷಿ ಪಡ್ತಾಳ. ನಮ್ಮ ತಮ್ಮಗೆ ಮದಿ ಮಾಡ್ಕೊಳಕ್ ಮತ್ತೆ ಎಲ್ಲಿ ಇಲ್ರಿ ಆಕಿ.